ಓ ಪ್ರೀತಮ್ಮ, ಪ್ರೀತಿ ಬಂದ್ರವ? ಬಂದ್ರಾ? ಚೆನ್ನಾಗಿದ್ದೀರವ? ಹಾಂ ಅತ್ತೆ, ಚೆನ್ನಾಗಿದ್ದೀನಿ. ಅಕ್ಕ ಇಲ್ಲಿ? ಹಾಂ, ಚೆನ್ನಾಗಿದ್ದೀರಾ ಅತ್ತೆ ನೀವು? ಹಾಂ ಕಣವ, ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀವಿ ಕಣವ. ಪ್ರೀತಮ್ಮ ಚೆನ್ನಾಗಿದೆಯಪ್ಪ? ಹೂವು ಅಪ್ಪ ಎಲ್ಲ ಚೆನ್ನಾಗಿದ್ದಾರಪ್ಪ?
ಹಾ ದೊಡಮ್ಮ, ಚೆನ್ನಾಗಿದ್ದಾರೆ. ನೀವು ಚೆನ್ನಾಗಿದ್ದೀರಾ?
ಬಿಡವ ಪ್ರೀತಿ, ಬಿಡು. ನನ್ನ ತಂಗಿಯ ಸಂಪ್ರದಾಯವ ನೀನು ಪಾಲಿಸ್ತಾ ಇದ್ದೀ, ಅವ್ರ ಮನೆ ಸಂಪ್ರದಾಯವ ಅಲ್ಲ. ಈ ಕಾಲದಲ್ಲಿ ಸೀರೆ ಉಟ್ಕೊಳ್ಳೋಕೆ ಇದು ಮಾಡ್ತಾರೆ. ನೀನು ನೋಡವ, ನನ್ನ ತಂಗಿ ಹಂಗೆ ಕಾಣ್ತಿದ್ದಿ, ಹಂಗೆ ಸೀರೆ ಉಟ್ಕೊಂಡು. ಹಾಂ, ನೀನಂದ್ರೆ ನೋಡು ಸೊಸೆ.
ಎಷ್ಟೇ ಆದ್ರೂ ಪ್ರೇಮ ಅದಕ್ಕೆ ತಂಗಿ ಅಲ್ವಾ ಅಮ್ಮ?
ಸರಿನೇ ಕಣಪ್ಪ, ಕರೆಕ್ಟಾಗಿ ಹೇಳ್ದೆ. ನಡ್ರಿ, ಕರಿತೀನಿ ಇರು ಪ್ರೇಮನ. ಪ್ರೇಮ, ಪ್ರೇಮ, ಪ್ರೀತಿ, ಎಷ್ಟು ಖುಷಿ ಆಗ್ತಿದೆ ನೀನು ನೋಡಿ. ಪ್ರೀತಮ್ ಚೆನ್ನಾಗಿದ್ಯಪ್ಪ? ಚೆನ್ನಾಗಿದ್ಯಾ ಪ್ರೀತಿ?
ಅದಕ್ಕೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಪ್ರೀತಿ, ಎಷ್ಟು ದಿನ ಆಯ್ತೆ ನೀನು ನೋಡಿ? ಚೆನ್ನಾಗಿದ್ದೇನೆ? ಅಕ್ಕ ಚೆನ್ನಾಗಿದ್ದೀನಿ. ನನಗೂ ನಿಮ್ಮನ್ನೆಲ್ಲ ನೋಡಬೇಕು ಅನ್ನಿಸ್ತು, ಇವ್ರಿಗೆ ಹೇಳ್ದೆ, ಅದಕ್ಕೆ ಕರ್ಕೊಂಡು ಬಂದರು. ಒಳ್ಳೇದಾಯ್ತು ಕಣವ, ಒಳ್ಳೇದಾಯ್ತು. ಹಾಂ, ಬನ್ನಿ ಬನ್ನಿ ಒಳಗಡೆ.
ಅದಕ್ಕೆ ಇವ್ರು ಇರ್ತಾರೆ, ನಾನು ಕೆಲಸ ಇದೆ, ಬ್ಯಾಂಕ್ ಹೋಗ್ಬಿಟ್ಟು ಬರ್ತೀನಿ. ನಾನು ಬ್ಯಾಂಕ್ ಮುಗಿಸ್ಕೊಂಡು ಸಂಜೆ ಬರ್ತೀನಿ. ಪ್ರೀತಿಯವ್ರು ಇಲ್ಲೇ ಇರ್ತಾರೆ. ಹಾಂ.
ಓ, ಕೆಲ್ಸಕ್ಕೆ ಹೋಗ್ಬೇಕಪ್ಪ ನೀನು? ಸರಿ, ಹೋಗ್ಬಿಟ್ಟು ಬರೋಗು. ನೀನು ಇರ್ತಿಲ್ಲೇ ಇರಲಿ, ಏನೇ ತೊಂದರೆ ಇಲ್ಲ ಕಂತೆ.
ಏ ದೊಡಮ್ಮ, ಏನು ತೊಂದರೆ, ನೀವೆಲ್ಲ ಇರುವಾಗ. ಸರಿ, ನಾನು ಹೋಗಿ ಬರ್ತೀನಿ. ಪ್ರೀತಿ, ನಾನು ಹೋಗಿ ಬರ್ತೀನಿ.
ಆಯ್ತು ರೀ, ಈಗ ಹೋಗಿ ಬನ್ನಿ, ಹುಷಾರು. ಅಮ್ಮ, ಕರ್ಕೋಗವ ರೂಮ್ಗೆ? ಹಾಂ ಅತ್ತೆ, ಸರಿ. ಅಡುಗೆ ಮಾಡು, ಅವನು ಬರ್ತಾನೆ. ಪ್ರೀತಮ್ಮ, ಊಟ ಮಾಡೋರಿ. ಸಾವಿತ್ರಿ ಎಲ್ಲೋದ್ಲು? ಮನೆಗಿದ್ದಾಳೇನೋ, ಮನೆ ಕೊಳ್ಳಿ ಏಳ್ಸಕ್ಕೆ ಹೋಗ್ಬಿಡಿ, ಆಮೇಲೆ ಮಾತಾಡಿರಂತೆ. ಹಾಂ, ಸರಿ ಅತ್ತೆ. ಯಾಕಕ್ಕ ಸಾವಿತ್ರಕ್ಕೆ ಯಾಕೆ ಮಲಗಿದ್ದಾರೆ? ಏನು ಹುಷಾರಿಲ್ವಾ? ಅಯ್ಯೋ, ಇಲ್ಲ ಪ್ರೀತಿ, ಏನೂ ಇಲ್ಲ. ಪ್ರೆಗ್ನೆಂಟ್ ಅಲ್ವಾ, ಮಧ್ಯಾಹ್ನದ ಸ್ವಲ್ಪ ಹೊತ್ತು ಮಲ್ಕೊ ಅಂತ ನಾನೇ ಮಲಗಿಸ್ತೀನಿ. ಬಾ, ರೂಮಲ್ಲಿ ಕುತ್ಕೊಂಡು ಮಾತಾಡೋಣ. ಸರಿ ಅಕ್ಕ, ಸರಿ ಅಕ್ಕ, ನಡಿ. ಓ ಅಕ್ಕ, ಇದು ನೇತ್ರಕ್ಕ ಇದ್ರಲ್ಲ ಆ ರೂಮ್ ಅಲ್ವಾ? ಹೌದು ಕಣೆ, ನೇತ್ರ ಹೋದ್ಮೇಲೆ ಈ ರೂಮ್ ಖಾಲಿ ಆಗ್ಬಿಟ್ಟಿದೆ. ನಮಗೂ ಬೇಜಾರು. ನಾನು ಸಾವಿತ್ರಕ್ಕ ಬಂದು ನೇತ್ರನ ಜೊತೆ ಪಾಪ ಜೊತೆ ಆಟಾಡ್ಕೊಂಡು ಯಾವಾಗಲೂ ಇಲ್ಲೇ ಕೂತಿರ್ತಿದ್ವಿ. ಈಗ ಅವಳ ಅಮ್ಮಿ ಮನೇಲಿ ಇಲ್ಲ ಅನ್ನೋದೇ ನಮಗಿಬ್ರಿಗೂ ತುಂಬ ಬೇಜಾರು. ಸಾವಿತ್ರಕ್ಕ ಅಂತೂ ತುಂಬ ಮನ್ಸು ಕಚ್ಕೊಂಡ್ಬಿಟ್ಟಿದ್ದಾಳೆ. ಹೌದಾ ಅಕ್ಕ, ಮೊದಲೇ ಎಲ್ಲರನ್ನೂ ತುಂಬ ಹಚ್ಕೋತಾಳೆ, ಅಂಥದ್ರಲ್ಲಿ ಪಾಪನ ತುಂಬ ಹಚ್ಕೊಂಡ್ಬಿಟ್ಟಿದ್ಲು ಅನ್ಸುತ್ತೆ. ಹೌದು ಕಣೆ. ಸರಿ ಬಾ ಕೂತ್ಕೋ. ಮತ್ತೆ ಏನು ಸಮಾಚಾರ? ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿದ್ದಾರಕ್ಕ, ಏನೂ ತೊಂದರೆ ಇಲ್ಲ. ಆದರೆ ಇವ್ರ ತಂಗಿನೂ ಇವ್ರ ಅತ್ತೆನೂ ಮನೆ ಆಸ್ತಿಲಿ ಭಾಗ ಬೇಕು ಅಂತ ನೋಟಿಸ್ ಕೊಟ್ಟು ಕಳಿಸಿದ್ದಾರೆ. ಏನು ಹೇಳ್ತಿದ್ಯಾ ಪ್ರೀತಿ? ಇವ್ರ ತಂಗಿನೂವಾ? ಇವ್ರ ಅತ್ತೆ ಬಗ್ಗೆ ಗೊತ್ತು ಬಿಡು, ಆದರೆ ಇವ್ರ ತಂಗಿನೂ ಅವ್ರ ಜೊತೆ ಸೇರ್ಕೊಂಡಿದಾರಾ? ಏನು ಬುದ್ಧಿ ಕಲ್ತಿದ್ದಾರೆ, ಯಾಕೆ ಹಿಂಗೆ ಮಾಡಿದ್ರು? ಏನೋ ಮಾಡಲಿ ಬಿಡಕ್ಕ, ನನಗೇನು ನಾನು ಹೇಳೋ ಅಷ್ಟು ಹೇಳಿದ್ದೀನಿ ಅವ್ರಿಗೆ. ಮಾವ ಹೇಳ್ತಿದ್ರು ಇದೆಲ್ಲ ಅವ್ರ ಆಸ್ತಿ ಸಂಪಾದನೆ ಮಾಡಿರೋದಂತೆ, ಅವ್ರ ಅಪ್ಪ ಕೊಟ್ಟಿರೋ ಆಸ್ತಿ ಸ್ವಲ್ಪ ಇದೆ ಅಂತೆ, ಅದ್ರಲ್ಲಿ ಭಾಗ ಕೇಳಿದ್ರೆ ಸ್ವಲ್ಪ ಕೊಡ್ತೀನಿ, ನಾನು ಸಂಪಾದನೆ ಮಾಡಿರೋದ್ರಲ್ಲಿ ಏನೂ ಕೊಡಲ್ಲ ಅಂತ ಹೇಳ್ತಿದ್ರು. ಅದೇನಾಗುತ್ತೋ ಏನೋ. ಓ, ಹೌದಾ? ಸರಿ ಬಿಡು, ನೀನಂತೂ ಏನು ಮಾತಾಡಕ್ಕೆ ಹೋಗ್ಬೇಡ, ಅವ್ರವ್ರದವ್ರು ಸರಿ ಮಾಡ್ಕೋತಾರೆ. ನೀನು ಸೊಸೆ ಅಂತ ಅಧಿಕಾರ ಅಂತೂ ತೋರ್ಸಕ್ಕೆ ಹೋಗ್ಬೇಡ. ಇಲ್ಲ ಅಕ್ಕ, ನಾನು ಯಾಕೆ ಮಧ್ಯಕ್ಕೆ ಹೋಗ್ಲಿ, ನಾನು ಹೇಳೋ ಅಷ್ಟು ಹೇಳಿದ್ದೀನಿ, ನಮ್ಗಿರೋದೇ ಸಾಕು, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೋತೀರಾ ಅಂತ. ಸರಿ ಪ್ರೀತಿ, ಇನ್ನೇನು ಸಮಾಚಾರ ಹೇಳ್ಬೇಕಕ್ಕ? ಊರಿಗೆ ಹೋಗಿದ್ದ? ಅಪ್ಪ ಅಮ್ಮ ಎಲ್ಲರೂ ಹೇಗಿದ್ದಾರೆ? ನಾನು ಬರೀ ಫೋನ್ ಮಾಡಿದ್ದೆ ಅಷ್ಟೇ, ಅಲ್ಲಿ ಹೋಗೋಕ್ಕೆ ಆಗಿಲ್ಲ. ಇಲ್ಲಿಗೆ ಹಾಕಿದ್ದಕ್ಕೆ ಇವ್ರು ಕರ್ಕೊಂಡು ಬಂದರು, ಬ್ಯಾಂಕ್ ಹೋಗ್ಬೇಕಲ್ವಾ, ಅಲ್ಲಿ ತನಕ ಅಕ್ಕನ ಮನೇಲಿ ಇರು ಅಂತ. ಹಾಗಾಗಿ ನೀನು ನೋಡ್ದಂಗೆ ಆಯ್ತು ನೋಡು. ಅಪ್ಪ ಅಮ್ಮ ಹೇಗಿದ್ದಾರೆ? ಹೋಗಿದ್ದ ನೀನು ಊರಿಗೆ?
ಅಕ್ಕ ಯಾಕಕ್ಕ, ಯಾಕೆ ಬೇಜಾರಾಗ್ಬಿಟ್ಟೆ? ಏನಾಯ್ತು? ಏನೂ ಇಲ್ಲ, ನಿನ್ನೆ ಹೋಗಿದ್ದೆ ಕಣೆ, ತುಂಬ ಬೇಜಾರಾಗೋಯ್ತು. ಪಿಂಕಿ ತುಂಬ ನನ್ನ ಮನ್ಸಿಗೆ ನೋವು ಹಾಗಾಗಿ ಮಾತಾಡ್ಬಿಟ್ಲು. ಅವಳು ಆ ಥರ ಮಾತಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಪಿಂಕಿನಾ ನಿನ್ಗ ಏನಕ್ಕಂತೆ? ಏನಂತೆ ಅವಳಿಗೆ? ಅವಳಿಗೆ ಬೆಂಗಳೂರಲ್ಲಿ ಮನೆ ಬೇಕಂತೆ, ಅದು 2-3 ಕೋಟಿದು ಮನೆ ತಗೊಳ್ಳಿ, ನನಗೇನು ಬೇಜಾರಿಲ್ಲ. ಆದರೆ ಶ್ರೀಕಾಂತ್ ಬಗ್ಗೆ ನಿಂಗೆ ಗೊತ್ತಲ್ವಾ, ಅವ್ನು ಯಾವುದಕ್ಕೂ ಒಪ್ಕೊಳ್ಳಲ್ಲ, ಅವ್ನಿಗೆ ಇದೆಲ್ಲ ಇಷ್ಟನೂ ಆಗಲ್ಲ. ಇವಳು ಶ್ರೀಕಾಂತ್ ಗೊತ್ತಿಲ್ದಿರೋ ಮನೆ ತೆಗೆಸ್ಕೊಂಡು ಆಮೇಲೆ ಶ್ರೀಕಾಂತ್ ಗೊತ್ತಾದ್ರೆ ಎಷ್ಟು ತೊಂದರೆ ಆಗುತ್ತೆ ಹೇಳು? ಇವ್ರ ಮಧ್ಯದಲ್ಲೇ ಭಿನ್ನಾಭಿಪ್ರಾಯ ಬರಲ್ವಾ? ಇವ್ರ ಮನೇಲೆ ಜಗಳ ಆಗಲ್ವಾ? ಇದರಿಂದ ಇವ್ರ ಸಂಬಂಧ ಹಾಳಾಗಲ್ವಾ? ಅದ್ರ ಬಗ್ಗೆ ನಾನು ಯೋಚನೆ ಮಾಡಿ ಹೇಳಿದ್ರೆ ನಿನಗೇನು ಗೊತ್ತು? ನೀನು ನಿನ್ನ ಗಂಡನ ಮನೆ ರಾಣಿ ಹಂಗಿದ್ಯಾ, ಬೇಕಾದಷ್ಟು ಆಸ್ತಿ ಅಂತಸ್ತಿದೆ, ಪ್ರೀತಿ ಅಕ್ಕಂಗೂ ಎಲ್ಲ ಇದೆ, ನೀವಿಬ್ರು ನನ್ನ ಬಗ್ಗೆ ಯೋಚನೆ ಮಾಡಲ್ಲ, ನಿಮಗೆಲ್ಲ ಇದೆಯಲ್ಲ, ಅದಕ್ಕೆ ನಿಮ್ಗೆ ಹಾಗೆ ಹಿಂಗೆ, ಅದಕ್ಕೆ ನಂಗೆ ತಂದು ಹಾಕಿ ಕೊಡಬೇಡ ಅಂತ ಹೇಳಕ್ಕೆ ಬಂದಿದ್ಯಾ ನೀನು? ನಾನೇ ನಿನ್ನ ಆಸ್ತಿ ಕೇಳ್ತಿದ್ದೀನ, ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ಬಿಟ್ಲು ಕಣೆ. ನಂಗಂತೂ ತುಂಬ ಬೇಜಾರಾಗೋಯ್ತು. ಹೌದಾ? ಏನಕ್ಕಾಗಿದೆ ಅವಳಿಗೆ? ತಲೆಗಿಲೆ ಕೆಟ್ಟಿದೆ ಅಂತ ಸರಿಯಾಗಿ ಒಂದು ಬಿಡ್ಬೇಕಿತ್ತು ಅವಳಿಗೆ. ಏನು ಬುದ್ಧಿ ಇಲ್ವಾ ಅವಳಿಗೆ? ನೀನು ಹೇಳೋದನ್ನ ತಾನೇ ಹೇಳಿದ್ಯಾ? ಶ್ರೀಕಾಂತ್ನ ಕೇಳ್ಕೊಂಡೆ ತಗೊಳ್ಳಿ ಬಿಡು, ಏನು ಬೇಡ ಅಂತ ಹೇಳ್ತಾರ? ಇಲ್ಲ, ಮನೇಲಿ ಏನಾದ್ರೂ ಪಾಲ್ ಕೊಡಲ್ಲ ಅಂತ ಹೇಳಿದಾರ ಅಪ್ಪ? ಅಪ್ಪ ಮೊದಲೇ ಡಿಸೈಡ್ ಮಾಡಿ ಇಟ್ಟಿದ್ದಾರೆ ಯಾವ ಮಕ್ಳಿಗೆ ಏನೇನು ಸಿಗ್ಬೇಕು ಅಂತ. ಈಗೇನು ನಾವು ಕೊಡಬೇಡ ಬಿಡ್ಬೇಡ ಅಂತ ಹೇಳೋದು ಏನೂ ಇಲ್ಲ ಅವಳಿಗೆ. ಅವಳಿಗೇನು ಅಷ್ಟು ಬುದ್ಧಿ ಇಲ್ವಾ? ಚಿಕ್ಕೋಳು ಚಿಕ್ಕೋಳು ಅಂತ ತಲೆ ಮೇಲೆ ಕೂರಿಸ್ಕೊಂಡ್ರೆ ಹಂಗೇನೆ. ಅಲ್ಲ, ನಿನಗೆ ಹಿಂಗೆಲ್ಲ ಮಾತಾಡಿದಾಳೆ ನೋಡು, ನೀನು ಎಷ್ಟು ಮಾಡಿದ್ಯಾ ಅವಳಿಗೆ? ಸ್ವಲ್ಪನೂ ಮನುಷ್ಯತ್ವನೇ ಇಲ್ಲ ಬಿಡು ಅವಳಿಗೆ. ಹೋಗ್ಲಿ ಬಿಡೆ, ನಾನು ಅವಳನ್ನ ಚಿಕ್ಕೋಳಲ್ವಾ ಚಿಕ್ಕೋಳಲ್ವಾ ಅಂತ ಸುಮ್ಮನೆ ಅನ್ಕೊಂಡೆ ಇವತ್ತು ಹಿಂಗೆಲ್ಲ ಮಾತು ಕೇಳಂಗಾಯ್ತು. ಅಮ್ಮ ಹಂಗೂ ಬೇಜಾರು ಮಾಡ್ಕೋಬೇಡ, ಚಿಕ್ಕೋಳು ಅಂತೂ. ಏನು ಚಿಕ್ಕೋಳು, ಮದುವೆ ಆಗಿದೆ, ಇನ್ನೂ ಚಿಕ್ಕೋಳು ಚಿಕ್ಕೋಳು ಅಂತಾನೆ ಅವಳು ಹೇಳ್ದಂಗೆ ಕೇಳೋಕ್ಕಾಗುತ್ತಾ? ಸ್ವಲ್ಪನಾದ್ರೂ ಯೋಚನೆ ಮಾಡೋ ಬುದ್ಧಿ ಬೇಕಲ್ವಾ? ಅವಳು ಮಾತಾಡೋ ಮಾತು ಕೇಳಿ ಎಷ್ಟು ಬೇಜಾರಾಯ್ತು ಗೊತ್ತಾ? ತುಂಬ ಹರ್ಟ್ ಆಯ್ತು ನನಗೆ. ಗೊತ್ತಕ್ಕ ನಿಂಗೆ ಬೇಜಾರಾಗಿದೆ ಅಂತ, ನೀನು ಬೇಜಾರು ಮಾಡ್ಕೋಬೇಡ ಆಯ್ತಾ ಪ್ಲೀಸ್. ಅಯ್ಯೋ ಬಿಡೆ, ಸಾರಿ ಸಾರಿ, ನಾನು ನೀನು ನಮ್ಮನೆಗೆ ಬಂದಿರೋದು ನನ್ನ ನೋಡೋಕ್ಕೆ, ನಿನಗೇನೇನೋ ಹೇಳಿ ಬೇಜಾರು ಮಾಡಿಬಿಟ್ಟೆ. ಬೇಜಾರು ಮಾಡ್ಕೊಡೋ ಪ್ರೀತಿ. ಮತ್ತೆ ಹೇಗಿದೆ ಗಂಡ ಹೆಂಡತಿ ಸಂಸಾರ, ಚೆನ್ನಾಗಿದ್ದೀರಾ ತಾನೆ? ಅದರಲ್ಲಿ ಏನೂ ತೊಂದರೆ ಇಲ್ಲ ಅಕ್ಕ, ತುಂಬ ಚೆನ್ನಾಗಿದ್ದೀವಿ, ತುಂಬ ಖುಷಿಯಾಗಿದ್ದೀವಿ. ಅತ್ತೆ ಮಾವ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅಷ್ಟೇನೇ ಅಲ್ಲ, ಶ್ರೀಕಾಂತ್ ಅವರು ನಿನಗೆ ಗೊತ್ತಲ್ಲ, ಪ್ರೀತಮ್ ಅವರು ತುಂಬ ಪ್ರೀತಿಯಿಂದನೇ ನೋಡ್ಕೋತಾರೆ. ತುಂಬ ಖುಷಿಯಾಗಿದ್ದೀನಕ್ಕ. ಸಾಕು ಕಣೆ, ಈ ಮಾತು ಕೇಳಿ ತುಂಬ ಖುಷಿ ಆಯಿತು. ಪ್ರೀತಮ್ ಅವ್ರ ಬಗ್ಗೆ ನನಗೆ ಗೊತ್ತು, ಅವರೆಲ್ಲ ನೀನು ಚೆನ್ನಾಗೇ ನೋಡ್ಕೋತಾರೆ. ಆದರೆ ಶ್ರೀಕಾಂತ್ ಅವ್ರ ಮನೇಲೇ ಯಾಕೋ ಏನೂ ಸರಿ ಇಲ್ಲ ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಶ್ರೀಕಾಂತ್ ಅವ್ರ ಅಮ್ಮನೂ ಈಗ ನನ್ನ ಮಾತು ಕೇಳ್ತಿಲ್ಲ, ಇನ್ನು ಇವಳಂತೂ ಈ ಥರ ಆಡ್ತಿದ್ದಾಳೆ. ಅದನ್ನು ಹೇಗೆ ಸರಿ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಅಕ್ಕ, ನಿಮ್ಮ ಎರಡು ಮನೇನೂ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಲ್ಲ, ಅದೇನಾಯಿತು? ಅದ್ರ ಬಗ್ಗೆ ಯಾಕೆ ಕೇಳ್ತೀಯ ಪ್ರೀತಿ? ಅದ್ರ ಬಗ್ಗೆ ಮಾತಾಡಿದ್ಕೆ ಪಿಂಕಿ ಹೆಂಗೆ ಹೇಳಿದ್ಲು ಗೊತ್ತಾ, ಮುಖಕ್ಕೆ ಹೊಡೆದಂಗೆ. ಅದೆಲ್ಲ ನಿನ್ನ ಕೆಲಸ, ನಿನ್ನ ಜವಾಬ್ದಾರಿ. ಆ ಎರಡು ಮನೇನ ಒಂದು ಮಾಡಬೇಕು ಅಂತ ನೀನು ಅನ್ಕೊಂಡಿದ್ರೆ ಅದು ನೀನು ಮಾಡು, ನನ್ನ ಮೇಲೆಲ್ಲ ಹೇಳ್ಬೇಡ ನೀನು. ಪ್ರೀತಿ ಅಕ್ಕ ಒಪ್ಕೊಂಡಿದ್ಲು ಏನೋ ಗೊತ್ತಿಲ್ಲ, ಆದರೆ ಈಗ ಅವಳು ಆ ಮನೆ ಸೊಸೆ ಅಲ್ಲ, ನೀನು ನನಗಿದ್ನೆಲ್ಲ ಹೇಳಕ್ ಬರಬೇಡ ಅಂತ ಹೇಳ್ಬಿಟ್ಲು.
ನನ್ನ ತಂಗಿನ ಆ ಮನೆ ಕೊಟ್ಟರೆ ಎರಡು ಮನೇನ ಒಂದು ಮಾಡ್ತಾಳೆ ಅಂತ ನಾನು ಆಸೆ ಪಟ್ಟೆ. ಆದರೆ ಅವಳು ನನ್ನನ್ನೇ ದೂರ ಮಾಡ್ತಿದ್ದಾಳೆ. ಅಕ್ಕ, ನಿಂಗೆ ಅವಳ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಮತ್ತೆ ಮತ್ತೆ ಯಾಕೆ ಬೇಜಾರು ಮಾಡ್ಕೋತಿದ್ಯಾ? ಅವಳನ್ನ ಬಿಟ್ಬಿಡು. ನಿನ್ನ ಪ್ರಯತ್ನ ಏನಿದೆಯೋ ಮಾಡು. ಖಂಡಿತ ನಾನು ನಿಂಗೆ ಸಹಾಯ ಏನಾದರೂ ಮಾಡಬೇಕು ಅಂದರೆ ಮಾಡ್ತೀನಕ್ಕ. ಮೇಲೆ ನಂಗೆ ನಂಬಿಕೆ ಇದೆ ಪ್ರೀತಿ, ಆದರೆ ಯಾವುದೇ ಅನುಮಾನ ಇಲ್ಲ ಬಿಡು. ಸರಿ, ನೀನು ಬೇಜಾರು ಮಾಡ್ಕೋಬೇಡ. ಏನಾದರೂ ಒಂದು ಪ್ರಯತ್ನ ಮಾಡು. ನೀನು ಮಾಡಲೇಬೇಕು ಅಂತ ನಿಂತ್ಕೊಂಡ್ರೆ ಪಕ್ಕ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ನಿಮ್ಮ ಮೈದಾನು ಅಂದರೆ ಪ್ರೀತಮ್ ಅವರು ಅಷ್ಟೇ, ಯಾವಾಗಲೂ ನಮ್ಮ ಪ್ರೇಮ ಅತ್ತಿಗೆ ಹಾಗೆ, ನಮ್ಮ ಸಾವಿತ್ರಿ ಅತ್ತಿಗೆ ಹಿಂಗೆ ಅಂತ ನಿಮ್ಮಿಬ್ಬರನ್ನ ಹೊಗಳ್ತಾನೆ ಇರ್ತಾರೆ. ಅವರಿಬ್ರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅಂತ ಹೇಳ್ತಿರ್ತಾರೆ. ಹೌದು, ನಾವಿಬ್ರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತೀವಿ, ಅಂದರೆ ಮನ್ಸು ಮಾಡಿಲ್ಲ ಅಷ್ಟೇ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಸರಿ ಸರಿ ಆಯಿತು. ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನಾನು ಅಡುಗೆ ಮಾಡಿಬಿಡ್ತೀನಿ. ಹಾಂ, ಏನಕ್ಕ ನೀನು ಒಬ್ಬಳೇ ಮಾಡ್ತೀಯಾ? ಅಕ್ಕನೂ ಸಾವಿತ್ರಕ್ಕನೂ ಮಲಗಿದ್ದಾರೆ ಅಂತ ಹೇಳಿದೆ. ನಾನು ನಿಂಗೆ ಸಹಾಯ ಮಾಡ್ತೀನಿ, ಇಬ್ಬರು ಸೇರಿ ಮಾಡೋಣ ಆಯಿತಾ? ಅಯ್ಯೋ ಪ್ರೀತಿ, ಅಪರೂಪಕ್ಕೆ ಬಂದಿದ್ಯಾ, ನಿನ್ಗೆ ಯಾಕೆ ಇದೆಲ್ಲ? ನೀನು ಆರಾಮಾಗಿ ಕೂತ್ಕೋ, ನಾನು ಮಾಡ್ತೀನಿ. ನಾನು ಸುಮ್ಮನೆ ಇಲ್ಲಿ ರೂಮಲ್ಲಿ ಕೂತ್ಕೊಳ್ಳೋಕೆ ಬಂದಿಲ್ಲ. ನಾನು ಇರೋಷ್ಟು ಹೊತ್ತು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಬಂದಿದ್ದೀನಿ. ನಿನ್ನ ಜೊತೆ ಇರ್ತೀನಿ, ಏನಿಲ್ಲ ಬಕ್ಕ. ಸರಿ ಆಯಿತು ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.